ಈ 3x ಯಾಕೆ? ಬೇರೆ ಬೇರೆ ಆ್ಯಂಗಲ್ ತೆಗಿ. ಕಟ್ ಶಾಟ್ಸ್ ಹೋಗೋದು.
ಗೊತ್ತಿಲ್ಲ. ಇವಾಗ ನಾವು ಕೇಳ್ತಿರೋದು ಏನು ಅಂತ ಅಂದರೆ, ನೀವು ಇಲ್ಲಿ ಇದ್ದೀರಾ ಅಂತ ಅಂದರೆ ಇದುವರೆಗೆ ಯಾವ ಎಲೆನೂ ಬೀಳ್ತಾ ಇಲ್ಲ, ಯಾವ ಒಣಗಿದ ಎಲೆನೂ ಇಲ್ಲ.
ಹೌದು.
ಸೊ ಎಲೆ ಬಿತ್ತು ಅಂತ ಅಂದರೆ ಎಸ್ ಫಿಕ್ಸ್ ಇದ್ದಾರೆ ಅಂತ.
ಆಯ್ತಾ?
ಸೌಂಡ್ ಕೇಳಿ, ಸೌಂಡ್ ಕೇಳಿ,
ಬಟ್ ಸಮಥಿಂಗ್ ಒಂದು ಸೌಂಡ್,
ಸೌಂಡ್ ಅಂತೂ ಫೀಲ್ ಆಗ್ತಿದೆಯಲ್ಲ ನಿಮಗೆ?
ಸೌಂಡ್ ಜೋರಾಗಿ ಕೇಳಿಸ್ತಿದೆ.
ಸೌಂಡ್ ಅಂತೂ ಫೀಲ್ ಆಗ್ತದೆ. ನೋಡೋದು ನಿಂತ್ಕೋಬೋದ ಗುರು ತಮಾಷೆ, ಬಟ್ ಈ ಪ್ರೆಸೆನ್ಸಲ್ಲಿರೋ ಸೌಂಡ್ ಫೀಲ್ ಆಗ್ತದೆ.
ಅಂದರೆ ಅವರು ನಮ್ಮ ಹತ್ರ ಮಾತಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ.
ಆ ಫೀಲ್ ಸೌಂಡ್ ಏನಿದೆ ನೋಡಿ, ಈಗ ಯಾರಾದ್ರೂ ದೂರದಲ್ಲಿ ಕಿರ್ಚ್ತಾ ಇರೋದು, ಮಾತಾಡೋದು ಆ ಸೌಂಡ್ ಅಂತೂ ಫೀಲ್ ಆಗ್ತದೆ. ಅದನ್ನು ತೋರಿಸೋದಕ್ಕೆ
ಬಟ್ ಅದು ನಿಮಗೆ ಫೀಲ್ ಆಗಬೇಕಲ್ಲ.
ಕೇಳಿಸ್ತಾ?
ಹಾಂ, ಸೌಂಡ್ ಬಂದು ಕೇಳಿಸಿಲ್ಲ, ಅವ್ರು ಮಾತಾಡ್ತಾ ಇದ್ದಾರೆ.
ಸೌಂಡ್ ಕೇಳಿಸ್ತು.
ಬರ್ತಾನೆ ಇದೆ, ಬರ್ತಾನೆ ಇದೆ.
ಆ್ಯಕ್ಚುಲಿ ಇವ್ರು ಕರೆದ್ರೆ, ಇವ್ರು ಮಾತಾಡಿದ್ರೆ ಸೌಂಡ್ ಮಾಡ್ತಾರೆ.
ಆ್ಯಕ್ಚುಲಾಗಿ ಯಶವಂತ್ ಅವ್ರಿಗೆ ಅವ್ರು ಕನೆಕ್ಟ್ ಆಗಿದ್ದಾರೆ ಅನ್ಸುತ್ತೆ. ಯಶವಂತ್ ಗೂಸ್ ಬಂಪ್ಸ್ ಆಗ್ತಾ ಇದೆ.
ಮಾತಾಡಿ ಮಾತಾಡಿ, ಕಂಟಿನ್ಯೂ ಕಂಟಿನ್ಯೂ
ಯಶವಂತ್ ನಿಮಗೋಸ್ಕರ ಕೇಳ್ತಾರೆ, ಮಾತಾಡಿ.
ನೀವು ಇಷ್ಟ ಆಗಿದ್ದೀರಾ ಅನ್ಸುತ್ತೆ, ಮಾತಾಡಿ.
ಮಾತಾಡಿ.
ಮತ್ತೆ ಫ್ರೆಂಡ್ಲಿಯಾಗಿ ಮಾತಾಡಿ.
ಫ್ರೆಂಡ್.
ಆ್ಯಕ್ಚುಲಾಗಿ ನಮ್ಮ ಕ್ಯಾಮ್ರಾಮನ್ ಹೇಳಿರೋ ಪ್ರಕಾರ ಇವ್ರು ಮಾತಾಡ್ತಾ
ಅಗ್ರೆಸಿವ್ ಆಗಿ ಕರೀರಿ ಬ್ರೋ.
ಇಲ್ಲ ಇಲ್ಲ, ಫ್ರೆಂಡ್ಲಿಯಾಗಿ ಮಾತಾಡಿ,
ಆ ಕಡೆ ಸೌಂಡ್ ಬರ್ತಿದೆ ಅಂತೆ. ಸೊ ಮಾತಾಡಿ ಫ್ರೆಂಡ್ಲಿ ಆಗಿ.
ಎಲ್ಲ ಸೈಲೆಂಟ್ ಆಗಿರಿ.
ಫ್ರೆಂಡ್ಲಿಯಾಗಿ ಮಾತಾಡಿ, ರೊಮ್ಯಾಂಟಿಕ್ ಆಗಿ, ಫ್ರೆಂಡ್ಲಿಯಾಗಿ.
ಎಸ್,
ಇಲ್ಲ, ಆ್ಯಕ್ಚುಲಿ ಎಲ್ಲರೂ ಕೂಡ ಹೇಳ್ತಾ ಇದ್ರು ನಿಮ್ದೊಂದು ಫೀಲ್ ಮಾಡಿಸುತ್ತೆ, ಯಾಕಂದ್ರೆ ಒಂದು ರೌಂಡ್ ಎಲ್ಲ ಸುತ್ತಾಡ್ಕೊಂಡ್ ಬಂದ್ವಿ. ಆ್ಯಂಡ್ ನಿಮ್ಮ ಪ್ರೆಸೆನ್ಸ್, ನಾವು ನಿಮ್ಮನ್ನ ಹಾರ್ಮ್ ಮಾಡೋಕೆ ಬಂದಿಲ್ಲ, ನೀವು ನಮಗೆ ಹಾರ್ಮ್ ಮಾಡಬೇಡಿ. ಆ್ಯಸ್ ಒಂದು ಫ್ರೆಂಡ್ಲಿ ಆಗಿ ಮಾತಾಡೋಗಿದ್ರೆ ಒಂದು ಕಾನ್ವರ್ಸೇಷನ್ ಮಾಡೋಣ. ಇಲ್ಲ ನೀವು ಇದ್ದೀರಾ ಅನ್ನೋ ಎಲ್ಲಾದರೂ ಒಂದು ಕಡೆ ನಿಮ್ಮ ಹಿಂಟ್ಸ್ಗಳೇನಾದರೂ ತೋರಿಸಿದ್ರೆ ಓಕೆ ಅಂತ ಅನಿಸುತ್ತೆ. ಆ್ಯಂಡ್ ನಾವೇನೋ ಗಿಮಿಕ್ ಮಾಡ್ತಿದ್ದೀವಿ, ಗಿಮಿಕ್ ಗಿಮಿಕ್ ಅಂತ ಏನಾದರೂ ಆಡಿಯನ್ಸ್ ನೋಡ್ತಾ ಇರೋರ್ಗು ಒಂದು ಫೀಲ್ ಆಗಲಿ ಅಂತ, ರಿಯಲಿಸ್ಟಿಕ್ ಆಗಲಿ ಅಂತ ಅಷ್ಟೇ, ಬೇರೇನಿಲ್ಲ. ಸೊ ಒಂದು ಪ್ರೆಸೆನ್ಸ್ ನೀವು ಇದ್ದೀರಾ ಅನ್ನತ್ತೆ ಅಷ್ಟೇ, ಏನಿಲ್ಲ.
ಏನಾದ್ರು ಸೌಂಡ್ ಮಾಡ್ಬೋದಾ ಮತ್ತೊಮ್ಮೆ?
ಹಾಡು ಗೀಡು ಹಾಡಬೇಕಾ?
ಅಲ್ಲೇನಿಲ್ಲ, ಬನ್ನಿ ಸರ್ ಇಲ್ಲಿ.
ಇಲ್ಲ, ನೀವೇ ಯಾವ್ದಾರು ಹಾಡಿ ಅಂದ್ರೆ ಹಾಡಿ, ಬೆಟರ್.
ಹೌದಾ?
ಇಲ್ಲ, ಇದು ರೇಗ್ಸೋ ಥರ ಆಗಿ ಆಮೇಲೆ ಮತ್ತೆ ಸೀರಿಯಸ್ ಆಗಿ ಬಂದು ಇದು ಮಾಡಿದ್ರೆ ಇದು ಮಾಡ್ತಾರೆ.
ಆ ಥರ ಆಗುತ್ತೆ. Thank you.
Bro sir, ನೀವು ಅಗ್ರೆಸಿವ್ ಅಂತ ಅಗ್ರೆಸಿವ್ ಆಗಿ ಸ್ಟಾರ್ಟ್ ಮಾಡಿ.
ಇವಾಗ ತಾನೇ ಶೀಟ್ ಬಂದಿರೋದು, ಇನ್ನೊಂದು ಸ್ವಲ್ಪ ಮಾಡೋಣ.
ನೀವು ನಾವು ಹೀಟಪ್ ಆಗಬೇಕು.
ಎಸ್.
ನಾವು ಹೀಟಪ್ ಆದರೆ ಆಟೋಮೆಟಿಕ್ ಅದು ಬಂದ್ಬಿಡುತ್ತದೆ.
ಏನಾದ್ರು ಸೌಂಡ್ ಮಾಡ್ಬೋದಾ?
ಈಗ ಕೆಲವೊಂದು ರೆಸ್ಪಾನ್ಸ್ ಆಗಿದೆ.
ಬನ್ನಿ.
ಚೆನ್ನಾಗಿದೆ, ಕರೆಕ್ಟಾಗಿದೆಯಾ?
100%.
ಅವನು ಬಿಸಿ ರಕ್ತ. ಅವಾಗಲೇ ಸ್ವಲ್ಪ ಒಂಚೂರು ಸೌಂಡ್ ಕೇಳಿಸ್ತು, ಈಗೇನೋ ಮ್ಯೂಟ್ ಆಗೋಗಿದೆ. ನೀವೆಲ್ಲ ಹೇಳಿದಕ್ಕೆ ಗೊತ್ತಾಗ್ಬಿಡ್ತಲ್ಲ ಅಂತ ಸುಮ್ಮನಾಗಿದೆ.
ಕ್ಯಾಮ್ರಾ ಎಲ್ಲ ಆಫ್ ಮಾಡಿ, ಲೈಟ್ಸ್ ಎಲ್ಲ ಆಫ್ ಮಾಡಿ ಒಂದು 5 ಮಿನಿಟ್ಸ್.
ಹಲೋ, ಹೇಳಣ್ಣ. ಹಾಂ, ಸ್ವಂತ ತುರ್ಕೊಂಡ್ ಬನ್ನಿ ಅಣ್ಣ, ಒಳಗೆ ನಡ್ಕೊಂಡು.
ಅವ್ರು ಬಂದ್ಬಿಡ್ಲಿಲ್ವಾ?
ಅಲ್ಲ, ಬನ್ನಿ, ಅಲ್ಲಿ ಬಂದ್ಬಿಟ್ಟು ಲೆಫ್ಟ್ ತಗೊಳ್ಳಿ ಒಂದು ದಾರಿ.
ಕರ್ಕೊಂಬರಕ್ಕೆ ಯಾರಾದ್ರು ಬರ್ಬೇಕಾ ಕೇಳು.
ಬರ್ಬೇಕಾ ಯಾರಾದರೂ? ಬರೋಣ, ಹೋಗೋಣ.
ಅವ್ರನ್ನ ಕರ್ಕೊಂಡೋಗು, ಅವ್ರನ್ನ ಇಲ್ಲ, ಇವ್ರನ್ನ ಕರ್ಕೊಂಡೋಗೋ, ಇವ್ರನ್ನ.
ಸರ್ ಬನ್ನಿ ಸರ್, ಹೋಗೋಣ. ಕ್ಯಾಮ್ರಾ ಹಿಡ್ಕೊಂಡು ಹೋಗೋಣ. ಕ್ಯಾಮ್ರಾ ಹಿಡ್ಕೊಂಬರಲ್ಲ?
ಇಲ್ಲ, ಕ್ಯಾಮ್ರಾ ಹಿಡ್ಕೊಂಡು ನಡೀರಿ, ನಾನು ಸಿಕ್ಕಿಲ್ಲ.
ಹ್ಞೂ, ಲೈನಲ್ಲೇ ರೀ, ಕಟ್ ಮಾಡಿಬಿಡ್ರಿ.
ಹಾ, ಸ್ಟ್ರೈಟಾ?
ಹಾಂ, ಸ್ಟ್ರೈಟ್ ಬನ್ನಿ, ಸ್ಟ್ರೈಟ್ ಬರೋಣ.
ಫುಲ್ ಸ್ಟ್ರೈಟೇನಾ?
ಹ್ಞೂ, ನಡ್ಕೊಂಬನ್ನಿ.
ಹಲೋ.
ಹ್ಞೂ ಅಣ್ಣ, ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಹಲೋ.
ಎಲ್ಲಿಗೆ ಬಂದ್ವಪ್ಪ ನಾವು?
ಏ, ಬರ್ರಲ್ಲಿ. ನಿಜ ಮೀಟರ್ ಆಗ್ತೈತೆ, ಬಾರೋ.
ನನಗೆಲ್ಲಿ ಮೀಟ್ರ್ ಆಫ್ ಆಗ್ತದೆ, ದಾರಿನ ಕಾಯ್ತು ಗೊತ್ತಾಗ್ತಿಲ್ಲ.
ಬ್ರೋ, ಎಲ್ಲಿ ಈ ಕಡೆ ಬನ್ನಿ
ನಡೀರಿ,
ಈ ಕಡೆ.
ಸಾಕಲ್ಲ.
ಟಾರ್ಚ್ ಹಾಕಿ ಅಣ್ಣ. ದಾರಿ, ಅಯ್ಯೋ ದೇವ್ರೇ,
ನಮ್ಮ ವಾಪಸ್.
ಬರೋಕೆ ಹೋಗಕ್ಕೆ ಆಯ್ತಿಲ್ಲ.
ಒಂಥರ ಸೌಂಡ್ ಬಂದಂಗಿದೆ ಅಲ್ಲಿ.
ಎಲ್ಲಿದ್ಯಾ?
ಅಲ್ಲಿ ಸೌಂಡ್ ಬರ್ತೈತೆ, ಹೋಗಕ್ ಆಗ್ತಿಲ್ಲ.
ಏನು ಸೌಂಡ್?
ಅಲ್ಲೇನೋ ಜುಮ್ ಜುಮ್ ಅಂತ ಸೌಂಡ್ ಬರ್ತೈತೆ, ದಾರಿನೇ ಗೊತ್ತಾಗ್ತಿಲ್ಲ ಹೆಂಗ್ ಹೋಗ್ಬೇಕು ಅಂತ.
ಅವ್ರನ್ನ ಕೇಳು.
ಲೊಕೇಶನ್ ಕಳಿಸ್ಬಿಡು.
ಏ ಇಲ್ಲೇ ಒಳಗೆ ಬಂದವ್ರು ಆಲ್ರೆಡಿ, ಅಲ್ಲಿ ಹೋಗಕ್ ಆಗ್ತಿಲ್ಲ, ದಾರಿನೇ ಗೊತ್ತಾಗ್ತಿಲ್ಲ ಎಲ್ಲಿ ಅಂತ.
ಬನ್ನಿ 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 ನೋಡೋದು ಏನಂತ.
ಇಲ್ಲಿ ನೀವು ಯಾರಾದರೂ ಒಬ್ರು ಮೊಬೈಲ್ ಆನ್ ಮಾಡ್ಕೊಂಡಿರಿ.
ಒಂದು ಕ್ಯಾಮ್ರಾ ಇರ್ಬೇಕಲ್ವ?
ಏ ಇರೋ ಸಂದೀಪ್ ಇಲ್ಲೇ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಈ ಕಡೆಗೆ.
ಯಾವ ದಾರಿ? ಹಿಂಗ ಬಂದಿದ್ದ ಹೆಂಗಣ್ಣ ನಾವು?
ಯಾರಾದ್ರೂ ಒಬ್ರು ಬನ್ನಿ ಸರ್.
ಏಸಪ್ಪ.
ಯಾರಾದ್ರೂ ಒಬ್ರು ಬನ್ನಿ.
ಹಿಂಗೆ ಸರ್ ಬಂದಿದ್ದು ನಾವು. ಏ ಅಲ್ಲೇ ಇರು ನೀನು, ಅಲ್ಲೇ ಇರು.
ಒಂದು ಕ್ಯಾಮ್ರಾ ಇದೆ.
ರೆಕಾರ್ಡಿಂಗಲ್ಲಿದೆ. ಹಿಂಗೇನೆ ಬಂದಿದ್ದು.
ಲೈಟಲ್ಲಿ ಕಾಣಿಸ್ತದೆ ಬರಕ್ಕೆ.
ಲೈಟ್ ಎಲ್ಲ ಲೈಟ್ ಹಾಕೋಣ, ಲೈಟ್ ಆನ್ ಮಾಡ್ರಣ.
ಮಾಡಿದೀನಿ ಕಣೋ.
ಎಲ್ಲಿ
ಎಲ್ಲ ಕಾಣಿಸ್ದಂಗೆ ಆಯ್ತು ಲೈಟು.
ಎಲ್ಲಿದ್ರೆ ಅಲ್ಲೇ ನಿಂತ್ಕೊಳ್ರಿ.
ಅಲ್ಲಿ ಅಲ್ಲೇ ನಿಂತಿದ್ದೀನಿ ಗುರು. ಶಾಟ, ನಾನೆಲ್ಲೂ ಬಂದಿಲ್ಲ. ಗೇಟ್ ಐತೆ ನನ್ ಮುಂದೆ.
ಗೇಟ್ ಪಕ್ಕದಲ್ಲಿ ಚಿಕ್ಕ ಜಾಗ ಆಯ್ತಾ?
ಅಲ್ಲಿ ಒಳಗೆ ಬರ್ರಿ ತೂರ್ಕೊಂಡು.
ಬಂದಾಯ್ತು ಬಂದಾಯ್ತು.
ಹಾಂ, ನೆಟ್ಟಿಗೆ ನಡ್ಕೊ ಬನ್ನಿ.
ಹಾ, ಯಾವ್ದೋ ಗಾಡಿ ಬತ್ತೈತಲ್ಲೋ.
ಗಾಡಿ ಎಲ್ಲ ನಾವೇ ದುಬಾ ತಗೊಂಡ್ಕೊಂಡು.
ಗಾಡಿ ಬತ್ತೈತಂತೆ,
ಬೇಗ ಬರುತ್ತೆ.
ಬೇಗ ಬರೋಣ.
ತಗೊಳ್ಳಲ್ಲ, ಚಿಕನ್ ಬೇರೆ ಮುಟ್ಬಿಟ್ಟಿದ್ದೀನಿ.
ಏನಾಗ್ತೈತೆ
ಚಿಕನ್ನ
ಸರ್?
ಹಾಂ, ರೋಲು ಸರ್, ಚಿಕನ್ ಅಲ್ಲ ಸರ್.
ಹೊಟ್ಟೆ ಹಸಿತೈತೆ ಸರ್,
ಹೆಂಗೆ?
ಬೇಜಾನ್ ಸಿಕ್ತು. ಅದಕ್ಕೆ ರೋಲಿಂಗಲ್ಲೇ ಬಂದೆ. ಅಲ್ಲಿ ಬರ್ತೀನಿ, ರೋಡೇ ಗೊತ್ತಾಗ್ಬಾರ್ದಾ?
ಹ್ಞೂ, ವೈಟ್ ಲೈಟ್ ಹಾಕ, ಯಾಕೆ ಆರೆಂಜ್ ಹಾಕಿದ್ಯಾ?
ಈ ವೈಟ್ಲೆ ಮಾಡ್ಕೊಂಡಿದ್ದೀನಿ ನೋಡ್ರಿ, ಬ್ಯಾಲೆನ್ಸ್ ಮಾಡ್ಕೊಂಡಿದ್ದೀನಿ.
ಮಾಡ್ಕೊಂಡಿದ್ಯಾ?
ನಾನು ಒಂದು 2 ನಿಮಿಷ ಇಟ್ಕೊಬಿಟ್ಟು ತಿನ್ಕೊಬಿಡ್ತೀನಿ ಗಬ ಗಬ ಅಂತ.
ರೆಕಾರ್ಡಿಂಗ್ ಆಫ್ ಮಾಡ್ಲಾ?
ಕಟ್ ಮಾಡ್ಬಿಡ್ರಿ.
ಮಾಡ್ಲಾ ಗುರು ರೆಕಾರ್ಡಿಂಗು?
ಕಟ್ ಮಾಡಬೇಡ.
ನಮ್ಮ ಶ್ಯಾಡೋಗಳಲ್ಲೇ ಚೆನ್ನಾಗಿರುತ್ತೆ.
ಚೆನ್ನಾಗಿ ಹಿಂಗೋಣ, ಅವ್ರು ಅಲ್ಲಿದಾರಲ್ಲ ಇನ್ನೊಂದು ಸರಿ.
ಅಲ್ಲೊಂದು ಕ್ಯಾಮ್ರಾ ಇದೆ ಅಲ್ಲ?
ಹಾಂ,
ಹಾಂ ಬನ್ನಿ, ಕ್ಯಾಮ್ರಾ ಇದೆ ಬನ್ನಿ.
ಹ್ಞೂ, ನಾವಿಲ್ಲೋಗನ್ ಬರ್ರಿ.
ನೀವಿಬ್ರು ಫ್ರೇಮ್ಗೆ ಓಕೆನಾ?
ಹೋಗೋಣ ಹೋಗೋಣ.
ಹ್ಞೂ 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 ಹ್ಞೂ
ನೀನು ಅಷ್ಟರಲ್ಲೇ ಇಟ್ಕೊಂಬಿಟ್ಟಿದ್ದೆ.
ಒಳಗೆ ಹೋಗೋಣ.
ನಡೀರಿ.
ಹ್ಞೂ.
ಓ ದೇವರೇ,
ಮೇಲ್ಗಡೆ ಎಲ್ಲ ತೆಗಿಬೇಕಾ ಸರ್?
ನೀವೇನು ಬೇಕಾದ್ರೂ ತೆಗೀರಿ, ತಲೆ ಬುರುಡೆ ತೆಗಿಬೇಡಿ ಹಿಂದೆಗಡೆ. ಕ್ಯಾಮ್ರಾಗೆ ಇದು ರಿಫ್ಲೆಕ್ಟ್ ಆಗುತ್ತೆ. ಅರ್ಥ ಆಯ್ತಾ ನಾನು ಹೇಳಿದ್ದು? ನಮ್ಮ ನಾಲ್ಕು ಜನ ಬಿಟ್ಟು ಬೇರೆ.
ಬರ್ರಿ ಹೋಗೋಣ, ನಾವೆಲ್ಲ ಬರ್ತೀವಿ, ಬರ್ರಿ ಬರೋಣ. ನೀವು ಇದ್ದೀರಾ ಅಂದರೆ ನಮಗೆ ಕಾಣಿಸ್ಕೊಳ್ಳಿ, ಏನಾದರೂ ಅಟ್ಲೀಸ್ಟ್ ಸೌಂಡ್ ಮಾಡಿ. ನಾನೀಗ ಒಂದು ಸೌಂಡ್ ಮಾಡ್ತೀನಿ, ಆ ಥರ ಒಂದು ಸೌಂಡ್ ಮಾಡಂಗಿದ್ರೆ ನೋಡಿ. ನೀವಿದ್ದರೆ ನಮಗೆ ಕಾಣಿಸ್ಕೊಳ್ಳಿ.
ಓಕೆ.
ವರ್ಗೂ ನಾವು ಈ ಜಾಗ ಬಿಟ್ಟು ಹೋಗೋದಿಲ್ಲ. ಒಂದು ನೀವು ಹೋಗ್ಬೇಕು, ಇಲ್ಲ ನಾವು ಹೋಗ್ಬೇಕು.
ಈಗ ಸೌಂಡ್ ಬಂತು.
ಅದೇನಾದರೂ ಆಗಲಿ, ಎಲ್ಲಿಗೆ ಬರಬೇಕು, ಎಲ್ಲಿಗೆ ನುಗ್ಗಬೇಕು, ಏನು ಮಾಡೋದಕ್ಕೂ ನಾನು ರೆಡಿ ಇದ್ದೀನಿ, ನಾವು ರೆಡಿ ಇದ್ದೀವಿ.
ಈಗ ಜಸ್ಟ್ ಬಂತು ಹಿಂಗೆ ಸೌಂಡ್.
ಅಲ್ಲಿ ಹೋಗ್ಲಾ?
ನಾನು ಒಬ್ಬನೇ ಅಲ್ಲ.
ಕಿರಿಸ್ಲಾ ಜೋರಾಗಿ?
ನೀವು ಯಾರ ಮೂಲಕ ಆದರೂ ಮಾತಾಡಿ, ಯಾರನ್ನಾದರೂ ಟಚ್ ಮಾಡಿ, ಏನಾದರೂ ಮಾಡಿ, ಸೌಂಡ್ ಮಾಡಿ, ನಿಮ್ಮ ಕೈಲಿ ಆಗೋದು ಮಾಡಿ, ಬಟ್ ಮಾಡಲೇಬೇಕು ಇವಾಗ. ಹೋಗ್ಲಿ, ನನ್ನ ಜೊತೆ ಮಾತಾಡೋದಕ್ಕೆ ಇಷ್ಟ ಇಲ್ಲ ಅಂದರೆ ಅದಕ್ಕಾದರೂ ಒಂದು
ಅದಕ್ಕೆ ರೆಸ್ಪಾಂಡ್ ಮಾಡೋದಲ್ಲ, ಮಾತಾಡಿ.
ಯಾರಿಗಾದ್ರೂ ಕಾಣಿಸ್ಕೊಳ್ಳಿ ಇಲ್ಲಿ.
ನೀವು ಸೌಂಡ್ ಮಾಡಲಿಲ್ಲ ಅಂದರೆ ಎಲ್ಲ ಮಾಡಿಸ್ಬೋದು.
ನಮ್ಮ ಸುತ್ತ ಇಷ್ಟು ದೊಡ್ಡ ಬಿಲ್ಡಿಂಗ್ ಇದೆಯಪ್ಪ, ಒಂದು ಮೂಲೆಯಿಂದ ಸೌಂಡ್ ಮಾಡಿದರೂ ಸಾಕು, ನಮಗೆ ಗೊತ್ತಾಗುತ್ತೆ ನಿಮ್ಮ ಇದೆಯಾ ಇಲ್ವಾ ಅಂತ.
ಅವ್ರಿಗೆ ಭಯ ಅನ್ಸುತ್ತೆ ನಮ್ಮ ನೋಡಿ.
ಸೀರಿಯಸ್ ಆಗಿ ಆಫ್ ಆಗಿದೆ.
ತುಂಬ ಟೆನ್ಷನ್.
ಮೈಂಡ್ ಸೆಟ್ ನೆಗೆಟಿವ್ ವೈಬ್ಸ್ಗೆ ಹೋಗ್ತಿರೋದ್ರಿಂದ ಫೀಲ್ ಆಗ್ತಿದೆ. ಏನು ಅಂದ್ರೆ ನಾವು
ಯಾಕೆ ಆಟೋ ಫೋಕಸ್ ಆಗ್ತಿಲ್ಲ? ಇಲ್ಲ, ನಿಜ ಫೀಲ್ ಆಯ್ತು.
ನೀವು ಅಲ್ಲಿ ಇದ್ದೀರಾ ಅಂದರೆ ನಮ್ಮನ್ನು ಬಿಟ್ಕೋಬೇಡ್ರಿ, ಇಲ್ಲ ಅಂದರೆ ಒಳಗೆ ಬರ್ತೀವಿ ನಾವು. ಏನು ಹೇಳ್ತೀರಾ ನೋಡಿ.
ಇರ್ಬೋದು.
ಕೊಡು ಭಯ್ಯ. ಏ ಕೊಡ, ನಾವು ಎಷ್ಟೊಂದು ಬ್ಯಾಗ್ ಬರ್ತೀವಿ, ಕೊಡೋಣ ನೋಡು ಅಷ್ಟೇ.
ಈ ಕಡೆ ನಾವು ಹೋಗ್ಲಿಲ್ಲ, ಒಂದ್ಸಲ ಹೋಗೋಣ.
ಹ್ಞೂ ಬನ್ನಿ ಸರ್, ಹೋಗೋಣ.
ಏ ಸಾಕು,
ಹಾಂ,
ಜಾಸ್ತಿ ಬೇಡ, ಬನ್ನಿ.
ಒಂದು ಮಾಡ.
ಸೌಂಡ್ ಆಯ್ತು, ಕೇಳಿಸ್ಕೊಂಡ್ರ?
ಹಾಂ, ಇಲ್ಲಿ ಮೇಲೆ
ಹಾಂ,
ಹೂ ಅನ್ನಂಗಾಯ್ತು.
ಇವಾಗ ಇರೋ ಒಂದ್ಸರಿ ಸೈಲೆಂಟ್ ಆಗಿರಿ. ಇವಾಗ ನಾವು ಹೋಗ್ತಾ ಇದೀವಲ್ವಾ, ಇವಾಗ ಸೌಂಡ್ ಆದರೂ ಆಗತ್ತೆ.
ಅದೊಂದು ಹೇಳ್ಬಿಡು, ಹಿಂದೆ ಬರದೇ ಇದ್ರೆ ಒಂದು ಸೌಂಡ್ ಮಾಡೋ ಥರ ಮಾಡಂಗಿದ್ರೆ ಮಾಡಿ.
ನಮ್ಮ ಹಿಂದೆ ಬರ್ತಾ ಇಲ್ಲ ನಾವಾಗಿದ್ರೆ ಸೌಂಡ್ ಮಾಡ್ಬೋದು. ಇವಾಗ ನಾವು ಹೋಗ್ತಾ ಇದೀವಿ. ಈ ಜಾಗ ನಿಮ್ಮದೇ, ಈ ಜಾಗಕ್ಕೂ ನಮಗೂ ಸಂಬಂಧ ಇಲ್ಲ.
ಇಲ್ಲಿ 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 ಈಗ ಹೋಗೋಣ.
ಹಿಂಗಪ್ಪ.
ಬಾ, ಕರ್ಕೊಂಡು ಹೋಗ್ತೀನಿ.
ಆಫ್ ಮಾಡ್ಬಿಡಿ.
Light off, light off, light off ಮಾಡು, ಆಫ್ ಮಾಡು, ಆಫ್ ಮಾಡು, ಓನ್ಲಿ ಸಾಕು, ಲೈಟ್ ಆಫ್ ಮಾಡು.
ನಾನು ಹಿಂಗೆ ಬಂದಲ್ಲ ಅವರು ಮಾಡ್ತಾರೆ. ನಾವು ಏನೇ ಮಾತಾಡಬೇಕಾದ್ರೂ ಮೈಂಡ್ ಥಿಂಕ್ ಮಾಡುತ್ತೆ, ಮನ್ಸಿಗೆ ಮಾತು ಬರುತ್ತೆ, ನಾನು ಏನು ಮಾತಾಡ್ತಾ ಇದ್ದೀನಿ ಅಂತ. ನಾವು ಅದನ್ನು ಇಲ್ಲಿಗೆ ಬಂದ್ಬಿಟ್ಟೆ ಬರಬೇಕಾದ ಆಚೆ. ಇಲ್ಲಿಗೆ ಬಂದಾಗ ಅದು ಕ್ಯಾಚ್ ಮಾಡ್ಕೊಳ್ಳುತ್ತೆ. ನಾವು ಹೇಳಬೇಕಾಗಿಲ್ಲ. ನಾವು ಇಲ್ಲಿ ಏನಕ್ಕೆ ಹೇಳ್ತಿದ್ದೀವಿ ಅಂದರೆ ಕ್ಯಾಮ್ರಾ ಇದೆ, ಜನಗಳಿಗೆ ನಾವು ಏನು ಹೇಳಬೇಕು ಅಂತ ಬಯಸ್ತಾ ಇದ್ದೀವಿ ಅನ್ನೋದು ಗೊತ್ತಾಗಲಿ ಅಂತ ಅಷ್ಟೇ.
ಕ್ಯಾಮ್ರಾ ಇಟ್ಕೊಂಡು ಓಡೋಗ್ಲಾ?
ಸರಿ.
ಬಾ.
ಒಂದು ನಿಮಿಷ.
ಏನೋ ಕಾಣಿಸ್ತಾ ಇದೆ, ಬಟ್ ಇನ್ನೂ ತುಂಬ ಕೆಲಸ. ಇಲ್ಲಿ ನಮ್ಮ ಜೊತೆ ಮಾತಾಡೋದಕ್ಕೆ ಯಾರಾದರೂ ಇಷ್ಟಪಡ್ತೀರಾ? ನಮ್ಮ ಇಷ್ಟು ಜನ ಬಿಟ್ಟು ನಮ್ಮ ಸುತ್ತಮುತ್ತ ಯಾರಾದರೂ ಇದ್ದರೆ, ನಮ್ಮ ಮಾತು ನಿಮಗೆ ಕೇಳಿಸ್ತಾ ಇದ್ದರೆ, ನಿಮ್ಮ ಕಡೆಯಿಂದ ನಮಗೆ ಸ್ಪಂದಿಸೋದಕ್ಕೆ ಉತ್ತರ ಪ್ರಯತ್ನ ಪಡ್ಬೋದಾ? ಒಳ್ಳೆಯದೇ ನೋಡಿಕೊಂಡು. ಆಗಲೇ ಒಂದು ಶಬ್ದ ಆಯಿತು. ನೀವೇನಾದರೂ ನಿಮ್ಮ ಕಡೆಯಿಂದಲೇ ಆ ಶಬ್ದ ಬಂದಿದ್ರೆ, ನಮ್ಮ ಹತ್ರ ಮಾತಾಡೋದಕ್ಕೆ ನಿಮ್ಗೇನಾದರೂ ಪ್ರಯತ್ನ ಪಡ್ತಾ ಇದ್ರೆ, ದಯವಿಟ್ಟು ಆ ಶಬ್ದಗಳನ್ನ ಮತ್ತೆ ಮಾಡ್ತೀರಾ?
ಯಾವುದೇ ರೀತಿ ಬೇಕಾದರೂ ನೀವು ಶಬ್ದ ಮಾಡ್ಬೋದು. ನೀವು ಹಾಗೆ ಬೇಕು ಹೀಗೆ ಬೇಕು ಅಂತ ಏನೂ ಕೇಳಲ್ಲ. ನನ್ನ ಹತ್ರ ಒಂದು ಡಿವೈಸ್ ಇದೆ. ನೀವು ಮಾಡೋ ಶಬ್ದನ ಇದು ನಮಗೆ ಕೇಳೋ ಥರ ಮಾಡಿಕೊಡುತ್ತೆ ಈ ಡಿವೈಸು.
ನೀವು ನಮ್ಮ ಹತ್ರ ಮಾತಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ, ಬಟ್ ಅದು ನಮಗೆ ಸ್ಪಂದಿಸ್ತಾ ಇಲ್ಲ, ಅರ್ಥ ಆಗ್ತಾ ಇಲ್ಲ ಅನ್ನೋದು ನಮ್ಗೆ ಫೀಲ್ ಆಗ್ತಾ ಇದೆ. ನಮ್ಮ ಕಡೆ ಯಾರನ್ನ ಇಷ್ಟು ಜನ ಇದ್ದೀವಿ, ನೀವು ಯಾರ ಹತ್ರ ಬೇಕಾದರೂ ನೀವು ಮಾತಾಡ್ಬೋದು, ಮಾತಾಡೋದಕ್ಕೆ ಪ್ರಯತ್ನ ಕೂಡ ಪಡ್ಬೋದು. ಒಂದು ಶಬ್ದ ಮಾಡ್ಬೋದಾ?
ಒಂದು ಕಣ್ಣು,
ಮಾಡ್ಬೋದಾ?
ಅಣ್ಣ.
ಒಂದು ಆಸಮ್ ಫೋಟೋ ಕ್ಲಿಕ್ ಇರೋದು.
ಹಾಂ,
ಸೌಂಡ್ ಇದೆ ಫ್ರೆಂಡ್,
ಅಲ್ಲಿ
ಸೌಂಡ್ ಬಂತಲ್ಲ ಅದು ಡೋರ್ದು.
ಅಲ್ಲಿ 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 ಆಗ್ತದೆ.
ಡೋರ್ದಲ್ಲಿ ಸೌಂಡ್ ಬಂತು.
ನಿಮಿಷ ಸೈಲೆಂಟ್ ಆಗಿರಿ ಎಲ್ಲ, ಪ್ಲೀಸ್.
ಯಾರು ಲೆಗ್ ಮೂಮೆಂಟ್ ಮಾಡಬೇಡಿ.
ನಮ್ಮ ಮುಂದೆ ನೀವು ಬರ್ಬೋದಾ? ನಾವು ನಿಮ್ಮನ್ನು ನೋಡೋದಕ್ಕೆ ಇಷ್ಟಪಡ್ತೀವಿ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಜೋರಾಗಿ ಏನಾದರೂ ಒಂದು ರೆಸ್ಪಾನ್ಸ್ ಮಾಡಿ.
ಎಲ್ಲರ ಕಡೆಯಿಂದ ರಿಕ್ವೆಸ್ಟ್ ಇದೆ ನಿಮಗೆ.